ಹೊಸಕೋಟೆ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘ ನಿಯಮಿತದ ಮುಂದಿನ ಐದು ವರ್ಷದ ಆಡಳಿತದ ಅವಧಿಗೆ ಶಾಸಕ ಶರದ್ ಬಚ್ಚೇಗೌಡರ ಬೆಂಬಲಿಗರು ಹದಿಮೂರಕ್ಕೆ ಹದಿಮೂರು ಸ್ಥಾನಗಳಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಚುನಾವಣೆಯ ವೇಳಾಪಟ್ಟಿಯ ಪ್ರಕಾರ ಸೆಪ್ಟೆಂಬರ್ ಹದಿನೇಳರಂದು ಅಭ್ಯರ್ಥಿಗಳು ನಾಮಪತ್ರವನ್ನು ಸಲ್ಲಿಸಲು ಶುರು ಮಾಡಿದರು ಪರಿಶೀಲನೆ ನಂತರ ಸೆಪ್ಟೆಂಬರ್ ಇಪ್ಪತ್ತ್ ಮೂರಕ್ಕೆ ವಾಪಸ್ ಪ್ರಕ್ರಿಯೆಯನ್ನು ನಡೆಸಲಾಯಿತು ವಾಪಸಾತಿ ನಂತರ ಅಭ್ಯರ್ಥಿಗಳ ಸಂಖ್ಯೆಯು ಆಯಾ ಕ್ಷೇತ್ರದ ಚುನಾಯಿಸಬೇಕಾದ ಸ್ಥಾನಗಳ ಸಂಖ್ಯೆಗೆ ಸಮಾನವಾಗಿದ್ದ ಕಾರಣ ಅಭ್ಯರ್ಥಿಗಳು ಚುನಾವಣಾ ದಿನಾಂಕದಿಂದ ಮುಂದಿನ ಐದು ವರ್ಷದ ಅವಧಿಗೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಚುನಾವಣಾಧಿಕಾರಿ ಕೆ ವಿ ಮಾಧವರೆಡ್ಡಿ ಘೋಷಣೆಯನ್ನು ಮಾಡಿದರು ಇನ್ನು ಹದಿಮೂರು ಸದಸ್ಯರ ಪೈಕಿ ಎ ವರ್ಗದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಮತದಾರ ಕ್ಷೇತ್ರದಿಂದ ಎನ್ ಡಿ ರಮೇಶ್ ಕೆಎಸ್ ಸುರೇಶ್ ಬಿ ವರ್ಗದ ಮತದಾರ ಕ್ಷೇತ್ರವಾದ ಹೊಸಕೋಟೆ ಟೌನ್ ಹಾಗೂ ಕಸಬಾ ಹೋಬಳಿಯಿಂದ ಕೆ ಸುನಿಲ್ ಎಲ್ ಎಂ ಮಂಜುನಾಥ್ ಸಿ ಎಂ ನಾರಾಯಣಸ್ವಾಮಿ ಹಸೀನಾ ತಾಜ್ ಬಿ ವರ್ಗದ ಮತದಾರ ಕ್ಷೇತ್ರವಾದ ಸೂಲಿಬೆಲೆ ಹಾಗೂ ನಂದಗುಡಿ ಹೋಬಳಿಯಿಂದ ಸಿ ಸ್ವಾಮಿ ಡಿ ನಾಗರಾಜ್ ಪಾರ್ವತಮ್ಮ ಎಸ್ ಪಿ ಕೃಷ್ಣಪ್ಪ ಬಿ ವರ್ಗದ ಮತದಾರ ಕ್ಷೇತ್ರವಾದ ಜಡಿಗೇನಹಳ್ಳಿ ಹಾಗೂ ಅನುಗೊಂಡನಹಳ್ಳಿ ಹೋಬಳಿ ಮತಕ್ಷೇತ್ರದಿಂದ ಎಂ ಬಾಬುರೆಡ್ಡಿ ಎಚ್ ಎಸ್ ರವಿ ಹಾಗೂ ಸಿ ಮುನಿರಾಜುರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಕೆ ವಿ ಮಾಧವರೆಡ್ಡಿ ಘೋಷಣೆಯನ್ನ ಮಾಡಿದರು ಇನ್ನು ತಾಲೂಕು ಸೊಸೈಟಿಗೆ ಹದಿಮೂರಕ್ಕೆ ಹದಿಮೂರು ಸ್ಥಾನಗಳು ಅವಿರೋಧವಾಗಿ ಆಯ್ಕೆಯಾದ ಹಿನ್ನೆಲೆಯಲ್ಲಿ ಶಾಸಕ ಶರತ್ ಬಚ್ಚೇಗೌಡರ ಬೆಂಬಲಿಗರು ಪಟಾಕಿ ಸಿಡಿಸಿ ಸಂಭ್ರಮಾಚರಣೆಯನ್ನು ಮಾಡಿದರು ಇನ್ನು ಕಳೆದ ಬಾರಿ ಅಧ್ಯಕ್ಷರಾಗಿದ್ದಂಥ ಹಾಗೂ ಈ ಬಾರಿಯೂ ನಿರ್ದೇಶಕರಾಗಿ ಆಯ್ಕೆಯಾದಂಥ ಮುತ್ಸಂದ್ರ ಎಂ ಬಾಬುರೆಡ್ಡಿರವರು ಮಾತನಾಡಿ ಎಪ್ಪತ್ತೈದು ವರ್ಷಗಳ ಸುದೀರ್ಘ ಅವಧಿಯಿಂದ ಹೊಸಕೋಟೆ ಟಿ ಎ ಪಿ ಸಿ ಎಂ ಎಂ ಎಸ್ ಬಚ್ಚೇಗೌಡರ ಮಾರ್ಗದರ್ಶನದಲ್ಲಿ ನಡೆದುಕೊಂಡು ಬಂದಿದ್ದು ಯಾವುದೇ ರಾಜಕೀಯ ಮಾಡದೆ ನಿಷ್ಠೆ ಹಾಗೂ ಪ್ರಾಮಾಣಿಕತೆಯಿಂದ ಆಡಳಿತವನ್ನ ನೀಡಲಾಗ್ತಿದೆ ರಾಜ್ಯದಲ್ಲೇ ಮೊದಲ ಸ್ಥಾನವನ್ನು ಸಹ ಪಡೆದುಕೊಂಡಿದೆ ರೈತರಿಗೆ ಇನ್ನೂ ಹೆಚ್ಚಿನ ಸಹಕಾರ ನೀಡುವ ನಿಟ್ಟಿನಿಂದ ಶಾಸಕ ಶರದ್ ಬಚ್ಚೇಗೌಡರ ಮಾರ್ಗದರ್ಶನದಲ್ಲಿ ಆಯ್ಕೆಯಾದ ಎಲ್ಲ ಸದಸ್ಯರುಗಳು ಅಭಿವೃದ್ಧಿಯತ್ತ ಕಾರ್ಯೋನ್ಮುಖರಾಗುತ್ತಾರೆ ಎಂದು ಸಹ ಇದೇ ಸಂದರ್ಭದಲ್ಲಿ ತಿಳಿಸಿದರು ಈ ಒಂದು ಕಾರ್ಯಕ್ರಮದಲ್ಲಿ ಚುನಾವಣಾ ವೀಕ್ಷಕರಾಗಿದ್ದಂತಹ ಶೇಖರ್ಗೌಡರು ಸಂಘದ ಕಾರ್ಯದರ್ಶಿ ಎಂ ಸೋಮಣ್ಣ ಕಜಾಂಚಿ ಸೋಮಣ್ಣ ನಮ್ಮ ನಿರ್ದೇಶಿತ ಸದಸ್ಯ ಆನಂದಾಚಾರಿ ಸೇರಿದಂತೆ ತಾಲೂಕು ಸೊಸೈಟಿಯ ಎಲ್ಲ ಸಿಬ್ಬಂದಿ ವರ್ಗ ಕೂಡ ಹಾಜರಿದ್ದರು ಹೊಸಕೋಟೆ ವ್ಯವಸಾಯ ಮಾರಾಟ ಸಹಕಾರ ಸಂಘದ ಚುನಾವಣಾ ಪ್ರಕ್ರಿಯೆ ನಡೀತಿದ್ದು ಹದಿನೇಳರಿಂದ ನಾಮಿನೇಷನ್ ಪತ್ರ ಸಲ್ಲಿಸುವ ಕಾರ್ಯಕ್ರಮ ಇತ್ತು ಅದರಂತೆ ನಾಮಪತ್ರ ಸಾಕಷ್ಟು ನಾಮಪತ್ರಗಳು ಬಂದಿದ್ವು ಮತ್ತು ಇಪ್ಪತ್ತೊಂದಕ್ಕೆ ಅದು ಆ ಪ್ರಕ್ರಿಯೆ ನಾಮಪತ್ರ ಸಲ್ಲಿಸುವ ಪ್ರಕ್ರಿಯೆ ಮುಗಿದಿದ್ದು ಆನಂತರ ಸ್ಕ್ರೂಟ್ನಿ ಆಗ್ಬೋದು ಆನಂತರ ವಾಪಸ್ಸಾತಿ ಇರಬಹುದು ಈ ದಿನ ವಾಪಸ್ತಿ ಕಾರ್ಯಕ್ರಮ ನಡೀತು ಈಗ ಆ ಚುನಾವಣಾ ಪ್ರಕ್ರಿಯೆ ಕಾರ್ಯಕ್ರಮ ನಮ್ಮ ಎಲೆಕ್ಷನ್ ಆಫೀಸರ್ ಎಲ್ಲ ಘೋಷಣೆ ಮಾಡಿದ್ದಾರೆ ಇದನ್ನ ನಾವು ದೊಡ್ಡ ಸೊಸೈಟಿ ಅಂತ ಕರಿತೀವಿ ನಮ್ಮ ಹೊಸಕೋಟೆ ತಾಲೂಕಿನಲ್ಲಿ ಇದು ದೊಡ್ಡ ಸೊಸೈಟಿ ಅಂತ ಎಪ್ಪತ್ತೈದು ವರ್ಷ ಪೂರೈಕೆ ಪೂರೈಸಿದೆ ನಮ್ಮ ಸೊಸೈಟಿ ಎಪ್ಪತ್ತೈದು ವರ್ಷದಲ್ಲಿ ಸಾಕಷ್ಟು ಅಭಿವೃದ್ಧಿಗಳನ್ನು ಕಂಡು ಸಾಕಷ್ಟು ಬೆಳವಣಿಗೆಯಾಗಿ ನಡೆದಂಥದ್ದು ಈ ಸೊಸೈಟಿ ನಮ್ಮ ಬಿ ಎನ್ ಬಚ್ಚೇಗೌಡರ ಕಾರ್ಯಸೂಚಿಯಂತೆ ಮತ್ತು ಅವರ ಸುಪುತ್ರ ಶಾಸಕರು ಕಿಯೋನಿಕ್ಸ್ ಅಧ್ಯಕ್ಷರು ಆದಂಥ ಶರತ್ ಬಚ್ಚೇಗೌಡರ ಮಾರ್ಗದರ್ಶನದಲ್ಲಿ ನಾವೆಲ್ಲ ನಾಮಪತ್ರ ಸಲ್ಲಿಸಿದ್ವಿ ಅವರ ಕಾರವೈಖರಿ ಮೆಚ್ಚಿ ಏನು ಯಾರ್ಯಾರು ನಾಮಪತ್ರ ಸಲ್ಲಿಸಿದ್ರು ಅವರೆಲ್ಲರೂ ಸಹ ಅವರಿಗೆ ಬೆಂಬಲ ಸೂಚಿಸಿ ಈ ಸೊಸೈಟಿ ಎಲೆಕ್ಷನ್ ಆಗಬಾರ್ದು ಎಲೆಕ್ಷನ್ ಆದ ಸೊಸೈಟಿಗೂ ನಷ್ಟ ಮತ್ತು ತಾಲೂಕು ಒಂದು ಕೆಟ್ಟ ಹೆಸರು ಅಂತೇಳಿ ನಾವೇನು ಕಾರ್ಯಸೂಚಿಯಂತೆ ಎ ವರ್ಗದಲ್ಲಿ ನಮ್ಮ ಹಿರಿಯ ಮುಖಂಡರು ಸೊಣ್ಣಪ್ಪನವರ ಸುಪುತ್ರರಾದಂಥ ಸುರೇಶ್ ಅಣ್ಣವರು ಮತ್ತು ಎನ್ ಡಿ ರಮೇಶ್ ಅವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ ಅವರಿಗೆ ಈ ಸಂದರ್ಭದಲ್ಲಿ ನಾನು ಒಬ್ಬ ಅಧ್ಯಕ್ಷನಾಗಿ ಸೊಸೈಟಿ ಅಧ್ಯಕ್ಷನಾಗಿ ಸಹಕಾರ ಸಂಘದ ಅಧ್ಯಕ್ಷನಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಮತ್ತು ಮೂರು ಕ್ಷೇತ್ರಗಳಾಗಿ ವಿಂಗಡನೆ ಮಾಡಿದ್ದಂಥದ್ದು ಸೂಲುಬೆಲೆ ನಂದಗುಡಿ ಒಂದು ಕ್ಷೇತ್ರ ಟೌನು ಮತ್ತು ಕಸಬ ಒಂದು ಕ್ಷೇತ್ರ ಅನುಗಂಡಹಳ್ಳಿ ಮತ್ತು ಜಡಗನಹಳ್ಳಿ ಒಂದು ಕ್ಷೇತ್ರವಾಗಿ ವಿಂಗಡನೆ ಮಾಡಿ ಅದರಂತೆ ಸೂಲುಬೆಲೆ ಮತ್ತು ನಂದಗುಡಿಯ ನಾಲ್ಕು ಜನ ನಾಮಪತ್ರ ಸಲ್ಲಿಸಿದ್ದು ಸಾಕಷ್ಟು ಜನ ಸಲ್ಲಿಸಿದ್ರು ಸಹ ನಾಲ್ಕು ಜನ ಉಳ್ಕೊಂಡ್ರು ಅದರಲ್ಲಿ ಅವಿರೋಧವಾಗಿ ವಿ ನಾರಾಯಣಪ್ಪ ಡಿ ನಾಗರಾಜು ಮಹಿಳಾ ಅಭ್ಯರ್ಥಿಯಾಗಿ ನಿರ್ದೇಶಕರಾಗಿ ಪಾರ್ವತಮ್ಮ ಮತ್ತು ಎನ್ ಪಿ ಕೃಷ್ಣಪ್ಪ ಅವರು ಸಹ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ ಅವರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಟೌನ್ ಮತ್ತು ಕಸಬಾದಿಂದ ನಾಲ್ಕು ಜನ ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿದ್ದು ಅವರೂ ಸಹ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ ಕೆ ಸುನಿಲ್ ಮಂಜುನಾಥ್ ಎಲ್ ಎಂ ಮತ್ತು ನಾರಾಯಣಸ್ವಾಮಿ ಸಿ ಎಂ ಹಾಗೂ ಒಬ್ಬ ಇತಿಹಾಸ ಏನಂದರೆ ಒಬ್ಬ ಹಿಂದುಳಿದ ವರ್ಗದವ್ರಿಗೆ ಗುರುತಿಸಿ ಸಲ ನಾವು ನಿರ್ದೇಶಕರಾಗಿ ಮಾಡಿರುವಂಥದ್ದು ಇತಿಹಾಸದಲ್ಲಿ ಮಾಡಿರಲಿಲ್ಲ ಈ ಸಲ ನಾವು ಒಬ್ಬ ಹಿಂದುಳಿದ ಮಹಿಳೆಯನ್ನು ಅಭ್ಯರ್ಥಿ ಅಂಗವಾಗಿ ಅವರನ್ನು ಅವಿರೋಧವಾಗಿ ಅಲ್ಪಸಂಖ್ಯಾತ ಅಲ್ಪಸಂಖ್ಯಾತ ಮಹಿಳೆಯನ್ನು ಗುರುತಿಸಿ ಹಸೀನಾ ತಾಜ್ ಇಮ್ತಿಯಾಜ್ ಅವರ ಧರ್ಮಪತ್ನಿ ಅವರನ್ನು ನಾವು ಅವಿರೋಧವಾಗಿ ಆಯ್ಕೆ ಮಾಡಿದ್ದೇವೆ ಇದು ಒಂದು ಇತಿಹಾಸ ಅಂದರೆ ತಪ್ಪಾಗಲಾರದು ಹಾಗೂ ಅನುಗಂಡ್ನಹಳ್ಳಿ ಮತ್ತು ಜಿಡ್ಗನಹಳ್ಳಿಯ ಕ್ಷೇತ್ರದಿಂದ ಮೂರು ಜನ ಅಭ್ಯರ್ಥಿಗಳು ಸಲ್ಲಿಸಿದ್ದು ನಾನು ಅಂದರೆ ಎಂ ಬಾಬುರೆಡ್ಡಿ ರವಿ ಎಚ್ ಎಸ್ ಮತ್ತು ಮುನರಾಜ್ ಅವರು ಮುತ್ತಕೂರಿನ ಮುನರಾಜು ಅವರು ಸಹ ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಹೊಸ ನಿರ್ದೇಶಕ ಮಂಡಳಿ ಆಯ್ಕೆಯಾಗಿದ್ದು ಈಗೇನು ಈ ಹಿಂದೆ ಇದ್ದಂಥ ಆಡಳಿತ ಮಂಡಳಿ ಹೇಗೆ ಕಾರ್ಯನಿರ್ವಹಿಸ್ತು ಅದರ ಹಿಂದೆ ಇದ್ದಂಥ ಕ ಆಡಳಿತ ಮಂಡಳಿ ಹಾಗೆ ಕಾರ್ಯನಿರ್ವಹಿಸ್ತು ಅದೇ ರೀತಿ ಇದೂ ಸಹ ನಿರ್ವಹಿಸ್ತದೆ ಅಂತ ಹೇಳ್ತಾ ಒಂದು ನಂಬಿಕೆ ಮೇಲೆ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ವಿಶೇಷವಾಗಿ ಮುಖಂಡರುಗಳು ಈ ಬಗ್ಗೆ ತಗೊಂಡ ಕಾಳಜಿ ವಿಶೇಷವಾಗಿ ಶೇ ಶೇಖರ್ ಗೌಡ್ ಇರ್ಬೋದು ಸತೀಶ್ ಇರ್ಬೋದು ಅಥವಾ ಬೈರೇಗೌಡ್ರಿರ್ಬೋದು ಎಲ್ಲ ಮುಖಂಡರುಗಳು ಸಹ ತಾಲೂಕಿನ ಎಲ್ಲ ಮುಖಂಡರುಗಳು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನಾನು ಅವರಿಗೆ ಚಿದರಣ ಈ ಸಂದರ್ಭದಲ್ಲಿ ಹೇಳಲು ಇಚ್ಛಿಸುತ್ತೇನೆ ನಾವು ಒಂದು ಸಹಕಾರ ಸಂಸ್ಥೆ ಹೇಗೆ ಬೆಳೀತದೆ ಹೇಗೆ ಅದರ ಅಭಿವೃದ್ಧಿ ಆಗ್ತದೆ ಅನ್ನೋದು ಸಹಕಾರ ಮಂಡಳಿಯ ನಿರ್ದೇಶಕರು ಎಷ್ಟು ಸ್ವಚ್ಛವಾಗಿರ್ತಾರೋ ಅಷ್ಟು ಸ್ವಚ್ಛವಾಗಿ ಆ ಸಂಸ್ಥೆ ಬೆಳೀತದನ್ನೋದಕ್ಕೆ ಒಂದು ಉದಾಹರಣೆ ನಮ್ಮ ಹೊಸಕೋಟೆ ಮಾರಾಟ ಸಹ ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘ ಇದು ಇತಿಹಾಸದಲ್ಲಿ ಎಪ್ಪತ್ತೈದು ವರ್ಷಗಳನ್ನು ಪೂರೈಸಿ ಇಡೀ ರಾಜ್ಯದಲ್ಲಿ ನಂಬರ್ ಒನ್ ಅನ್ನೋ ಖ್ಯಾತಿಯನ್ನು ಗಳಿಸಿದೆ ಅದನ್ನು ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ನನ್ನ ಮಾತು ಮುಗಿಸ್ತೇನೆ ವ್ಯವಸಾಯ ಮಾರುಕಟ್ಟೆ ಉತ್ಪನ್ನದ ಈ ಒಂದು ಚುನಾವಣೆ ಸಂದರ್ಭದಲ್ಲಿ ಇವತ್ತು ನಡೀತು ಈ ಒಂದು ಸಂಘಕ್ಕೆ ಇವತ್ತು ಹೊಸ ಸದಸ್ಯರು ನಾವೆಲ್ಲ ಸುಮಾರು ಜನ ಈ ಒಂದು ಸಹಕಾರ ಸಂಘದಲ್ಲಿ ನಾವು ಹಿಂದೆ ಐದು ವರ್ಷ ಬ್ಯಾಂಕ್ ಅಲ್ಲಿ ಕೆಲಸ ಮಾಡಿದ್ವಿ ಇವತ್ತು ಎಲ್ಲ ನಮ್ಮ ಹೊಸ ಮುಖಗಳು ಇವ ಇವತ್ತು ಈ ಸಂಘಕ್ಕೆ ಚುನಾಯಿತರಾಗಿ ಬಂದಿದ್ದೀವಿ ಈ ಸಂಘದ ಇತಿಹಾಸನ ಎಲ್ಲ ನಮ್ಮ ಬಾಬುರೆಡ್ಡಿ ಅವರು ಹೇಳಿದ್ದಾರೆ ಯಾಕಂದರೆ ಒಂದು ಸಹಕಾರ ಸಂಘದಲ್ಲಿ ಸಂಘಕ್ಕಾಗಿ ಇಲ್ಲಿ ಏನು ಬೇರೆ ಏನಿಲ್ಲ ಸಂಘ ಯಾವ ಥರ ನಡ್ಕೊಂಡು ಹೋಗ್ತಾರೆ ಇನ್ನೊಬ್ರು ಹಿಂಗೆ ಬಂದವರ ಮುಂದೆ ಯಾವ ಥರ ಹೋಗೋದು ಎಲ್ಲ ಒಬ್ಬ ಸದಸ್ಯರ ಜವಾಬ್ದಾರಿ ಹಂಗಾಗಿ ಇವತ್ತು ನಮ್ಮನೆಲ್ಲರನ್ನೂ ಆಯ್ಕೆ ಮಾಡಿದಂಥ ನಮ್ಮ ನಾಯಕರಂಥ ಶರತ್ ಬಚ್ಚೇಗೌಡರು ಮತ್ತು ನಮ್ಮ ಬೈರಣ್ಣವ್ರು ಆಗಿರ್ಬೋದು ನಮ್ಮ ಶೇಖರಣ್ಣಾಗಿರ್ಬೋದು ಮತ್ತು ನಮ್ಮ ಕೃಷ್ಣಮೂರ್ತಿ ಕೃಷ್ಣಮೂರ್ತಿಯವರು ಸಣ್ಣಣ್ಣವರು ಎಲ್ಲರಿಗೂ ನಾವು ಧನ್ಯವಾದ ತಿಳಿಸ್ತೀನಿ ನಮಸ್ಕಾರ ನಮ್ಮ ಹೊಸಕೋಟೆ ತಾಲೂಕು ವ್ಯವಸಾಯ ವ್ಯವಸಾಯ ಉತ್ಪನ್ನ ಸಹಕಾರ ಸಂಘದ ಈ ಸೇವೆ ಮಾಡಲು ನನಗೊಂದು ಅವಕಾಶ ಸಿಕ್ಕಿದೆ ಈ ಅವಕಾಶಕ್ಕೆ ನಮ್ಮ ದೊಡ್ಡವರಾದ ಬಚ್ಚಣ್ಣನವರು ಮತ್ತು ಶರತ್ ಬಚ್ಚೇಗೌಡರು ನಮ್ಮ ಪ್ರತಿಭಾ ಮೇಡಮ್ ಅವರು ಮತ್ತು ನಮ್ಮ ಗೋಪಾಲಣ್ಣ ನಾರಾಯಣಗೌಡರು ಮತ್ತು ಶೇಖರಣ್ಣ ಸತೀಶಣ್ಣ ಬೈರಣ್ಣ ಇವರೆಲ್ಲರ ಸಹಕಾರದಿಂದ ನಮಗೂ ಇಲ್ಲಿ ಒಂದು ಸೇವೆ ಮಾಡಲು ಅವಕಾಶ ಸಿಕ್ಕಿದ್ದಕ್ಕೆ ನಾನು ಧನ್ಯವಾದಗಳನ್ನು ತಿಳಿಸುತ್ತೇನೆ